ಮುರುಡೇಶ್ವರದ ತಮ್ಮ ಗೃಹ ಕಚೇರಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರು ಜಿಲ್ಲೆಯ ವಿವಿಧೆಡೆಯಿಂದ ಬಂದ ಜನತೆ ಹಾಗೂ ಕ್ಷೇತ್ರದ ಜನತೆಯ ಅಹವಾಲುಗಳ ಸ್ವೀಕರಿಸಿ ಅವರ ಸಮಸ್ಯೆಗಳನ್ನು ಆಲಿಸಿದರು.
ಜನರ ಜೊತೆಲಿದ್ದು ಬಡವರ ಸಂಗಡೆ ಬಡವರ ಕೆಲಸ ಮಾಡಿ, ಬಡವರಿಗೆ ಬಡವರ ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರ ಅವ್ರಿಗೆ ತೊಂದರೆ ಆಗದಿದ್ದಂತೆ ನೋಡ್ಕೊಳ್ಳೋ ಕೆಲಸ ನಮ್ದು. ಅವ್ರದ್ದು ಹಾಗಲ್ಲ, ಅವ್ರು ಸುಳ್ಳು ಹೇಳೋದು, ಬೇಡದ್ದು ಮಾಡೋದು ಏನಾದ್ರು ಮಾಡ್ತಾ ಇರ್ತಾರೆ. ಈಗ ಮಂಗಳೂರಲ್ಲಿ ಒಂದು ಮಾಡಿದ್ದಾರೆ ಈಗ. ಹಾಗಾಗಿ ಅದನ್ನು ಬಿಡ್ಬೇಕು, ಅವರು ಒಳ್ಳೇದಲ್ಲ. ಕೆಲಸ ಮಾಡ್ಲಿ, ಸಾಮಾನ್ಯ ಬೇಕಾದಷ್ಟು ಕೆಲಸ ಮಾಡ್ಲಿಕ್ಕೆ ಬೇಕಾದಷ್ಟು ಇದೆ. ಈಗ ಎಷ್ಟು ಜನ, ಈಗ ಬೆಳಿಗ್ಗೆ ಕೂತ್ಕೊಂಡಿದ್ದೆ ನಾನು ಒಂಬತ್ತು ಗಂಟೆಗೆ, ಎಷ್ಟು ಜನ ಬಂದ್ರು, ಎಷ್ಟು ಸಮಸ್ಯೆ ಇದೆ, ಈ ಸಮಸ್ಯೆಗೆ ಸ್ಪಂದಿಸಿ. ಸ್ಪಂದಿಸ್ಲಿಕ್ಕೆ ಅಧಿಕಾರನೇ ಬೇಕು ಅನ್ನಲಿಲ್ಲ. ನೀವು ಅಧಿಕಾರ ಇಲ್ಲದೆ ಸುಳ್ಳು ಹೇಳ್ಕೊಂಡು ಏನೇನೋ ಮಾಡ್ತಿರಲ್ಲ, ಅದ್ ಮಾಡೋದ್ ಬಿಟ್ಟು ಸಾಮಾನ್ಯ ಜನಕ್ಕೆ ಬಡವರಿಗೆ ಕೆಲಸ ಮಾಡೋದು ಮಾಡ್ಲಿ. ಅದೇಳಿ ನಾನು ನಿಮ್ ಮುಖಾಂತರ ಬಿಜೆಪಿಯವರ ಹತ್ರ ವಿನಂತಿ ಮಾಡ್ಕೊಳ್ತೇನೆ, ಅಭಿವೃದ್ಧಿ ಆಗ್ಬೇಕು. ಅವರು ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತಾ ಇದ್ರು. ಈಗ ಏನು ಬೆಲೆ ಏರಿಕೆ, ಕರ್ನಾಟಕದಲ್ಲಿ ಮಾತ್ರ ಬೆಲೆ ಏರಿಕೆ ಆದದ್ದಿದ್ರೆ ನಮ್ ಸರ್ಕಾರ ನಾವು ಹೊಣೆಗಾರರು. ಹಾಲು ಹಾಲಿರ್ಬೋದು, ಮೊಸರು ಇರ್ಬೋದು, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು. ಗುಜರಾತಲ್ಲಿ ಏನಾದ್ರೂ ಹತ್ತು ರೂಪಾಯಿ ಕಡಿಮೆ ಇದ್ದು ನಮ್ಮಲ್ಲಿ ಏನಾದ್ರೂ ಹತ್ತು ರೂಪಾಯಿ ಜಾಸ್ತಿ ಇದ್ರೆ ಅದಕ್ಕೆ ನೇರವಾಗಿ ನಮ್ ಸರ್ಕಾರ ಹೊಣೆಗಾರರಾಗ್ತದೆ. ನಮ್ಗಿಂತ ಜಾಸ್ತಿನೇ ಇದೆ ಬೇರೆ ಬೇರೆ ರಾಜ್ಯದಲ್ಲಿ. ಡೀಸೆಲ್ ರೇಟು ಜಾಸ್ತಿ ಇದೆ, ಪೆಟ್ರೋಲ್ ರೇಟು ಜಾಸ್ತಿ ಇದೆ. ಇಡೀ ದೇಶದಲ್ಲಿ ಒಂದೇ ರೇಟ್ ಆಯ್ತು ಅಂತ ಆದ್ರೆ, ಅದು ಏರಿದೆ ಅಂದ್ರೆ ಆದ್ರೆ ಅದಕ್ಕೆ ಕಾರಣ ಸೆಂಟ್ರಲ್ ಗೌರ್ಮೆಂಟ್, ಮೋದಿ ಸರ್ಕಾರನೇ. ಎರಡೂವರೆ ಸಾವಿರ ರೂಪಾಯಿ ಇದ್ದ ಬಂಗಾರ ಒಂಬತ್ತುವರೆ ಸಾವಿರ ಆಗಿದೆ. ಅದು ಕರ್ನಾಟಕದಲ್ಲಿ ಮಾತ್ರ ಆಗಿದೆಯಾ? ಡೆಲ್ಲಿಲಿಲ್ವಾ ಅದೇ ರೇಟು? ಗುಜರಾತಲ್ಲಿಲ್ವಾ ಅದೇ ರೇಟು?
ಸದಾ ಜಿಲ್ಲೆಯ ಜನರ ಹಾಗೂ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವ ಸಚಿವರು ವಿವಿಧ ಅಧಿಕಾರಿಗಳಿಗೆ ಫೋನಾಯಿಸಿ ಸಮಸ್ಯೆ ಬಗೆಹರಿಸಲು ಆದೇಶಿಸಿದರು. ಗ್ರಾಮೀಣ ಭಾಗದ ಬಸ್ ಸಮಸ್ಯೆ, ಶೈಕ್ಷಣಿಕ, ಆರೋಗ್ಯ ಸಮಸ್ಯೆ ಕುರಿತು ವೈಯಕ್ತಿಕ ನೆರವು ಹಾಗೂ ಸರ್ಕಾರದಿಂದ ನೆರವು ಕೋರಿ ಮನವಿ ಸಲ್ಲಿಸಿದರು. ಇಲಾಖೆಯ ಅಧಿಕಾರಿಗಳಿಗೆ ಕೆಲಸ ವಿಳಂಬವಾಗದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಎಲ್ಲಾದ್ರೂ ವ್ಯತ್ಯಾಸ ಇದ್ರೆ ಹೇಳಿ. ರೇಟ್ ಏರ್ಲಿಕ್ಕೆ ಬಡವರಿಗೆ ತೊಂದರೆ ಆಗುವಂಗ್ ಮಾಡಿದ್ದು ಬಿಜೆಪಿ ಸರ್ಕಾರ. ಹನ್ನೊಂದು ವರ್ಷದ ಹಿಂದೆ ನೋಡಿ ರೇಟು, ಈಗ ನೋಡಿ ನಾಲ್ಕುನೂರ ಹತ್ತು ರೂಪಾಯಿ ಇತ್ತು ಯಾವುದಕ್ಕೆ ಸಿಲಿಂಡರ್ಗೆ, ಈಗ ಒಂದ್ ಸಾವಿರ ರೂಪಾಯಿ ಆಗಿದೆ.
ಅದು ಕರ್ನಾಟಕದಲ್ಲಿ ಮಾತ್ರ ಒಂದ್ ಸಾವಿರ ಆಗ್ಲಿಲ್ಲ, ಇಡೀ ದೇಶದಲ್ಲಾಗಿದೆ. ಇಡೀ ದೇಶದಲ್ಲಾಗಿದೆ ಅಂದ್ರೆ ಇದನ್ನ ಯಾರು ಹೊರಬೇಕು? ಈ ಜವಾಬ್ದಾರಿ ಅಥವಾ ಈ ಸುಳ್ಳು ಅಥವಾ ಈ ಬೆಲೆ ಏರಿಕೆ ಯಾರು ಹೊರಬೇಕು? ಮೋದಿ ಸರ್ಕಾರ ಹೊರಬೇಕು, ಬಿಜೆಪಿ ಸರ್ಕಾರ ಹೊರಬೇಕು, ಬಿಜೆಪಿಯವರು ಹೊರಬೇಕು. ಬಿಜೆಪಿಯವರು ನೇರವಾಗಿ ಬಿಜೆಪಿಯವರ ವಿರುದ್ಧ ಸ್ಟ್ರೈಕ್ ಮಾಡೋಕ್ಕಾಗದೆ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ ಹೆಸರು ತಗೊಂಡು ಬಿಜೆಪಿಯವರು ಮರ್ಯಾದೆ ತೆಗಿತಾ ಇದ್ದಾರೆ ಅವರು. ಇದು ಬಹಳ ಏನು ಒಂಥರ ಏನು ಏನ್ ಹೇಳ್ಬೇಕು, ಯಾವ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅರ್ಥ ಆಗ್ತಾ ಇಲ್ಲ ನನಗೆ. ಅಂತ ಒಂದು ಪರಿಸ್ಥಿತಿ ಬಿಜೆಪಿಯವ್ರಿಗೆ ಬಂದಿದೆ. ಏನಾದ್ರೂ ಇವರು ಮಾನ ಮರ್ಯಾದೆ ಇದೆ ಅಂದ್ರೆ ಇಡೀ ದೇಶದಲ್ಲಿ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಪ್ರತಿಯೊಂದು, ಈಗ ಡೀಸೆಲ್ ರೇಟ್ ಡೌನ್ ಆಯ್ತು ಅಂದ್ರೆ ಎಲ್ಲ ರೇಟು ಡೌನ್ ಆಗ್ತದೆ. ಅದ್ರ ಮೇಲೆ ನಿಂತ್ಕೊಂಡಿದೆ ಇಡೀ ದೇಶದ ಆರ್ಥಿಕ ಪರಿಸ್ಥಿತಿ.
ಭಟ್ಕಳ ತಾಲೂಕಿನ ಗ್ರಾಮೀಣ ಜನರು ಸಚಿವರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಮ್ಮ ಸರ್ಕಾರದ ವತಿಯಿಂದ ಪಂಚ ಗ್ಯಾರಂಟಿ ಘೋಷಣೆ ಮಾಡಿದಂತೆ ಜನರಿಗೆ ತಲುಪಿಸಿದ್ದೇವೆ. ಜನಸಾಮಾನ್ಯರು ಸುಖವಾಗಿ ಸುರಕ್ಷಿತವಾಗಿ ಬದುಕಬೇಕೆಂಬುದು ನಮ್ಮ ಸರ್ಕಾರದ ಉದ್ದೇಶವಾಗಿದೆ. ಐವತ್ತಾರು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗೆ ಮೀಸಲಿರಿಸಿದ್ದೇವೆ. ಜೊತೆಗೆ ಅಭಿವೃದ್ಧಿಯೂ ಆಗುತ್ತಿದೆ ಎಂದು ಜನರ ಸಮಸ್ಯೆಗಳನ್ನು ಆಲಿಸಿದರು.
ಜಾಸ್ತಿ ಆಯ್ತು ಅಂದ್ರೆ ಮತ್ತೆ ಪುನಃ ಟ್ರಾನ್ಸ್ಪೋರ್ಟೇಷನ್ ಅದು ಇದು ಎಲ್ಲ ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ. ಹಾ, ಬೇರೆ ರಾಜ್ಯದಲ್ಲಿ ಕಡಿಮೆ ಇದ್ದು, ಬಿಜೆಪಿ ಸರ್ಕಾರ ಇರುವ ರಾಜ್ಯದಲ್ಲಿ ಕಡಿಮೆ ಇದ್ದು ನಮ್ಮ ರಾಜ್ಯದಲ್ಲಿ ಏನಾದ್ರೂ ಜಾಸ್ತಿ ಇದೆ ಅಂತ ಆದ್ರೆ ಅದಕ್ಕೆ ಜವಾಬ್ದಾರ ನಾವು ಆಗಿರ್ತೀವಿ. ಎಲ್ಲ ರಾಜ್ಯದಲ್ಲೂ ನಮ್ಗಿಂತ ಜಾಸ್ತಿ ಇದೆ. ನಮ್ಮ ರೇಟಿಗೂ, ನಮ್ಮ ಹಾಲಿನ ರೇಟಿಗೂ ಬೇರೆ ರಾಜ್ಯದ ಹಾಲಿನ ರೇಟಿಗೂ ನಾಲ್ಕೈದು ರೂಪಾಯಿ ಡಿಫ್ರೆನ್ಸ್ ಅದೆ. ಡೀಸೆಲ್ ಎರಡು ಮೂರು ರೂಪಾಯಿ, ನಾಲ್ಕು ರೂಪಾಯಿವರೆಗೆ ಡಿಫ್ರೆನ್ಸ್ ಅದೆ. ಗೋಲ್ಡ್ ಒಂದು ಎಲ್ಲ ಕಡೆ ಒಂದೇ ರೇಟ್ ಅದೆ ಇಡೀ ದೇಶಕ್ಕೆ, ಅದು ಎಲ್ಲೂ ಡಿಫ್ರೆನ್ಸ್ ಇಲ್ಲ. ಇಲ್ಲಾಂದ್ರೆ ಅಲ್ಲಿ ಹೋಗಿ ತರ್ತರ ನಡೆಯುತ್ತೆ. ಅದು ಒಂಬತ್ತೂವರೆ ಸಾವಿರ ರೂಪಾಯಿ ಆಗಿದೆ. ಬಡವರ ಕತೆ ಏನಂದ್ರೆ ಯೋಚನೆ ಮಾಡಿ. ಹಾಗಾಗಿ ನಾವು ಈ ಕಷ್ಟ ಪರಿಹಾರ ಮಾಡೋಗೋಸ್ಕರ ಐದು ಗ್ಯಾರಂಟಿಯನ್ನ ಕೊಟ್ಟು ಸಾಮಾನ್ಯ ಜನರು, ಬಡವರು ಬದುಕ್ತಾ ಇದ್ದಾರೆ. ಈ ನಮ್ಮನೆ ಬಂದಾರಂದ್ರೆ ಅಮ್ಮ ಬಸ್ಸಲ್ಲಿ ಫ್ರೀಯಾಗಿ ಬಂತು, ಎರಡ್ ಸಾವಿರ ರೂಪಾಯಿ ಏನೋ ಅವ್ರ ಖರ್ಚಿಗೆ ಏನಾದ್ರು ಸಾಮಾನ್ ತರ್ಲಿಕ್ಕೆ.
ಬೆಲೆ ಏರಿಕೆ ಬಗ್ಗೆ ಬಿಜೆಪಿಗರು ವಿರೋಧಿಸುತ್ತಿರುವ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಹಾಲಿನ ದರ ಏರಿಕೆ ಅನಿವಾರ್ಯ, ಜಾನುವಾರುಗಳ ಮೇವು, ಆಹಾರದ ದರ ದುಪ್ಪಟ್ಟಾಗಿದೆ. ರೈತರಿಗಾಗಿ ದರ ಏರಿಕೆ ವಿನಃ ಇದರಿಂದ ಸರ್ಕಾರ ನಡೆಸುವುದಕ್ಕಲ್ಲ. ಬಿಜೆಪಿಗರು ಸುಳ್ಳು ಹೇಳುವುದು ನಿಲ್ಲಿಸಲಿ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧವೂ ನಾವು ಬೂತ್ ಮಟ್ಟದಲ್ಲಿ ಹೋರಾಟ ಕೈಗೊಳ್ಳಲಿದ್ದೇವೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಬೆಲೆ ಏರಿಕೆ ಇಲ್ಲ, ಬೇರೆ ರಾಜ್ಯದಲ್ಲೂ ಬೆಲೆ ಏರಿಕೆ ಇದೆ. ಆದರೆ ಕೇಂದ್ರ ಸರ್ಕಾರವೇ ಗ್ಯಾಸ್ ಹಾಗೂ ಇತರೆ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿದೆ ಎಂದು ಹೇಳಿದರು. ಒಟ್ನಲ್ಲಿ ನನ್ನ ಕ್ಷೇತ್ರದ ಜಿಲ್ಲೆಯ ಜನರನ್ನು ಭೇಟಿ ಮಾಡಿ ಅವರ ಕುಂದುಕೊರತೆಗಳನ್ನು ಆಲಿಸಿ ಅವರ ಅಹವಾಲುಗಳನ್ನು ಸ್ವೀಕರಿಸಿ ನೂರಾರು ಜನರಿಗೆ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. Nudisiri news desk, Honnavar.